ಭಕ್ತನಿಗೂ ಭಗವಂತನಿಗೂ ಇರುವಂತಹ ಸಂಬಂಧ ಯಾವ ರೀತಿ ಇದೆಯೋ ಹಂಗೆ ನನಗೂ ಕೂಡ ನಮ್ಮ ರಂಭಾಪುರಿ ಶ್ರೀಗಳ ಮಠದ ಬಗ್ಗೆ ಅಪಾರವಾದಂತಹ ಸಂಬಂಧವನ್ನು ಉಳಿಸ್ಕೊಂಡು ಹೋಗಿದ್ದೇನೆ. ವೀರ ಗಂಗಾಧರ ಶ್ರೀಗಳು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ, ನಾಡು ಧರ್ಮದ ಸಾಮ್ರಾಜ್ಯವಾಗಲಿ, ಭಕ್ತಿಯ ನೆಲೆ ಬೀಡಾಗಲಿ, ಧರ್ಮಕ್ಕಾಗಿ ಹೇಳಿರಿ, ಧರ್ಮಕ್ಕಾಗಿ ಬಾಳಿರಿ, ಧರ್ಮಕ್ಕಾಗಿ ಹಾಳಿರಿ, ಧರ್ಮಕ್ಕಾಗಿ ತಾಳಿರಿ. ಇದು ಅವರ ಒಂದು ಮೂಲ ಸಂದೇಶ. ಧರ್ಮ, ದೇವರ ಗುರುವನ್ನು ನಾವು ಯಾವತ್ತೂ ಮರಿಬಾರದು. ಹಿಂದೆ ಹಿರಿಯರೆಲ್ಲ ನಮ್ಗೆ ಏನ್ ಹೇಳ್ಕೊಟ್ಟಿದ್ದಾರೆ, ಮನೆ ಹುಷಾರು, ಮಠ ಹುಷಾರು ಅಂತೇಳಿ. ನಾನು ಈ ಕ್ಷೇತ್ರದ ಒಬ್ಬ ಪ್ರತಿನಿಧಿಯಾಗಿ, ಉಪಮುಖ್ಯಮಂತ್ರಿ ಬೇರೆ, ಕಾಂಗ್ರೆಸ್ ಅಧ್ಯಕ್ಷ ಬೇರೆ, ಆದ್ರೆ ನಾನು ನಿಮ್ಮ ಒಬ್ಬೆಲ್ಲರ ಸೇವಕ. ನಿಮ್ಮ ಜೊತೆಗೆ ನನ್ನ ಸೇವೆ ಕೂಡ ಸದಾ ಇರ್ತದೆ.